ನಮಸ್ಕಾರ, PV news PEOPLE'S VOICE ಚಾನೆಲ್ಗೆ ಸ್ವಾಗತ. ರಸ್ತೆ ಸುರಕ್ಷತಾ ನಿಯಮಗಳ ಪಾಲನೆಯಿಂದ ಜೀವ ಮತ್ತು ಜೀವನ ಸೇಫ್. ರಸ್ತೆ ಸಂಚಾರ ನಿಯಮಗಳನ್ನು ಪಾಲಿಸಿದರೆ ಮಾತ್ರ ದ್ವಿಚಕ್ರ ಮತ್ತು ವಾಹನ ಸವಾರರ ಜೀವ ಮತ್ತು ಜೀವನ ಸುಖಮಯವಾಗಿರುತ್ತದೆ. ದ್ವಿಚಕ್ರ ವಾಹನ ಸವಾರರು ಹೆಲ್ಮೆಟ್, ಕಾರು ಚಾಲಕರು ಕಡ್ಡಾಯವಾಗಿ ಸೀಟ್ ಬೆಲ್ಟ್ ಧರಿಸಿ ಏಕಮುಖ ರಸ್ತೆ ಸಂಚಾರ, ಸಿಗ್ನಲ್ ದಾಟುವ ಕೆಲಸ ಮಾಡಬೇಡಿ. ರಾಮಣ್ಣನವರಂತಹ ಹೆಲ್ಮೆಟ್ ದಾನಿಗಳ ಕಳಕಳಿಯಿಂದಾದರೂ ಸುರಕ್ಷತಾ ನಿಯಮಗಳನ್ನು ಪಾಲಿಸಿ ಎಂದು ಜಿಲ್ಲಾ ಸತ್ರ ನ್ಯಾಯಾಧೀಶೆ ನೇರಳೆ ವೀರಭದ್ರಯ್ಯ ಭವಾನಿ ಸಾರ್ವಜನಿಕರಿಗೆ ಕರೆ ನೀಡಿದರು. ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ಸಮಾನ ಮನಸ್ಕರ ಪ್ರಕೃತಿ ಸಂರಕ್ಷಣಾ ವೇದಿಕೆ ಪದಾಧಿಕಾರಿಗಳು, ಬೆಸ್ಟ್ ಪಿಯು ಕಾಲೇಜ್ ಮತ್ತು ಗೋಲ್ಡನ್ ಗ್ಲೀಮ್ಸ್ ಕಾಲೇಜು ಹಾಗೂ ವಕೀಲರ ಸಂಘದ ಸಂಯುಕ್ತಾಶ್ರಯದಲ್ಲಿ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಜಾಗೃತಿ ಜಾಥಾ ಹಮ್ಮಿಕೊಳ್ಳಲಾಗಿತ್ತು. ಸಮಾಜ ಸೇವಕ ರಾಮಣ್ಣನವರಿಂದ ಉಚಿತ ಹೆಲ್ಮೆಟ್ ವಿತರಣೆ ಮಾಡಲಾಯಿತು. ಕಾನೂನು ಸೇವೆಗಳ ಪ್ರಾಧಿಕಾರದ ಅಧ್ಯಕ್ಷರು, ಜಿಲ್ಲಾ ಸತ್ರ ನ್ಯಾಯಾಧೀಶರಾದ ನೇರಳೆ ವೀರಭದ್ರಯ್ಯ ಭವಾನಿ ಹಾಗೂ ಜಿಲ್ಲಾ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸೆ ಹಸಿರು ಬಾವುಟ ತೋರಿಸುವ ಮೂಲಕ ಜಾಗೃತಿ ಜಾಥಾಗೆ ಚಾಲನೆ ನೀಡಿದರು. ಜಿಲ್ಲಾ ನ್ಯಾಯಾಲಯದ ಆವರಣದಿಂದ ಹೊರಟ ಜಾಥಾ ನಗರದ ಪ್ರಮುಖ ರಸ್ತೆಗಳಲ್ಲಿ ಜಾಗೃತಿ ಮೂಡಿಸಿ ಶಿಡ್ಲಘಟ್ಟ ವೃತ್ತದಲ್ಲಿ ಹೆಲ್ಮೆಟ್ ಹಾಕದೆ ದ್ವಿಚಕ್ರ ಓಡಿಸುತ್ತಿದ್ದ ಸಾರ್ವಜನಿಕರಿಗೆ, ಬೈಕ್ ಸವಾರರಿಗೆ ಹೋಟೆಲ್ ರಾಮಣ್ಣ ನೀಡಿದ ಉಚಿತ ಹೆಲ್ಮೆಟ್ಗಳನ್ನು ನೀಡಿ ಪ್ರತಿದಿನ ಹೆಲ್ಮೆಟ್ ಧರಿಸಿಯೇ ರಸ್ತೆಗೆ ಬರಬೇಕು, ಇಲ್ಲದಿದ್ದರೆ ದಂಡ ವಿಧಿಸಿ ಕೇಸು ಹಾಕುವುದಾಗಿ ಎಚ್ಚರಿಕೆ ನೀಡಲಾಯಿತು. ಈ ವೇಳೆ ಸಾರ್ವಜನಿಕರನ್ನ ಉದ್ದೇಶಿಸಿ ಮಾತನಾಡಿದ ಜಿಲ್ಲಾ ಸತ್ರ ನ್ಯಾಯಾಧೀಶೆ ನೇರಳೆ ವೀರಭದ್ರಯ್ಯ ಭವಾನಿ ಮೇಡಂ, ರಸ್ತೆ ನಿಯಮ ಪಾಲಿಸಿದರೆ ಮಾತ್ರ ವಾಹನ ಸವಾರರ ಜೀವ ಮತ್ತು ಜೀವನ ಎರಡೂ ಸೇಫ್ ಆಗಿರುತ್ತದೆ. ಸಮಾಜ ಸೇವಕ ರಾಮಣ್ಣನವರಂಥವರು ಹೆಲ್ಮೆಟ್ ದಾನ ಮಾಡುತ್ತಿದ್ದಾರೆ, ಅಂತವರ ಕಾಳಜಿಗಾದರೂ ತಾವು ಹೆಲ್ಮೆಟ್ ಧರಿಸಿ, ಹೆಲ್ಮೆಟ್ ಸಿಗದಿದ್ದವರು ನೀವೇ ಹಣ ಪಾವತಿಸಿ ಹೆಲ್ಮೆಟ್ ಕೊಂಡುಕೊಂಡು ಧರಿಸಿ. ಇದರಿಂದ ನಿಮ್ಮ ಜೀವನದ ಜೊತೆಗೆ ನಿಮ್ಮನ್ನು ಅವಲಂಬಿಸಿರುವ ಕುಟುಂಬವೂ ಸುಖವಾಗಿರುತ್ತದೆ ಎಂದರು. ನ್ಯಾಯಾಧೀಶೆ ನೇರಳೆ ವೀರಭದ್ರಯ್ಯ ಭವಾನಿ ಜಾಥಾ ಯಶಸ್ವಿಯಾಗಿ ವಿದ್ಯಾರ್ಥಿ ಜತೆಗೆ ಹೆಜ್ಜೆ ಹಾಕಿದ ಜಿಲ್ಲಾ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸೆ ಮಾತನಾಡಿ, ಸಮಾಜ ಸೇವಕ ಹೆಲ್ಮೆಟ್ ರಾಮಣ್ಣನಂತಹ ದಾನಿಗಳು ಸಾರ್ವಜನಿಕರ ಜೀವನದ ಬಗ್ಗೆ ವಹಿಸಿದಂತಹ ಕಾಳಜಿ ಎಲ್ಲರೂ ತೆಗೆದುಕೊಳ್ಳಬೇಕಾಗುತ್ತದೆ. ದ್ವಿಚಕ್ರ ವಾಹನದಲ್ಲಿ ಮೂವರನ್ನ ಕೂರಿಸಿಕೊಂಡು ಹೋಗುವುದು, ಸಿಗ್ನಲ್ ಜಂಪ್ ಮಾಡುವುದು, ಸೀಟ್ ಬೆಲ್ಟ್ ಧರಿಸದೇ ಇರುವುದು, ವೀಲಿಂಗ್ ಮಾಡಿ ಸಿಕ್ಕಿಹಾಕಿಕೊಳ್ಳುವುದು ದಂಡಕ್ಕೆ ಆಹ್ವಾನ ನೀಡಿದಂತಾಗುತ್ತದೆ. ಆದ್ದರಿಂದಲೇ ಇಂದು ಸಮಾನ ಮನಸ್ಕರ ಪ್ರಕೃತಿ ಸಂರಕ್ಷಣಾ ವೇದಿಕೆ ಮುತುವರ್ಜಿ ವಹಿಸಿ ಈ ಜಾಥಾ ಕೈಗೊಂಡಿರುವುದಕ್ಕೆ ಅವರಿಗೆ ಕೃತಜ್ಞತೆ ತಿಳಿಸುತ್ತೇನೆ ಎಂದರು.
ವಕೀಲರ ಸಂಘದ ಅಧ್ಯಕ್ಷ ಕೆವಿ ಅಭಿಲಾಷ್ ಮಾತನಾಡಿ, ಕಾನೂನು ಸೇವೆಗಳ ಪ್ರಾಧಿಕಾರ ಸಮಾನ ಮನಸ್ಕರ ಪ್ರಕೃತಿ ಸಂರಕ್ಷಣಾ ವೇದಿಕೆಯ ಜೊತೆಗೆ ಕೈಜೋಡಿಸಿದ ಕಾಲೇಜು ವಿದ್ಯಾರ್ಥಿಗಳು ರಸ್ತೆ ಸುರಕ್ಷತೆಯ ಬಗ್ಗೆ ವಹಿಸಿದ ಕಾಳಜಿಯಿಂದ ಜನರು ಜಾಗೃತರಾಗಬೇಕು. ನೌಕರರು, ಸಾರ್ವಜನಿಕರು, 18 ವರ್ಷ ವಯಸ್ಸಾದ ವಾಹನ ಸವಾರರೆಲ್ಲರೂ ಹೆಲ್ಮೆಟ್ ಕಡ್ಡಾಯವಾಗಿ ಧರಿಸಬೇಕು ಎಂದರು. ಇಂದಿನ ರಸ್ತೆ ಸುರಕ್ಷತಾ ಜಾಗೃತಿ ಜಾಥಾದಲ್ಲಿ ಬೆಸ್ಟ್ ಪಿಯು ಕಾಲೇಜ್ ಮತ್ತು ಗೋಲ್ಡನ್ ಗ್ಲಿಮ್ಸ್ ಕಾಲೇಜು ವಿದ್ಯಾರ್ಥಿಗಳು, ಮೂರನೇ ಹೆಚ್ಚುವರಿ ಜಿಲ್ಲಾ ನ್ಯಾಯಾಧೀಶರು ಶ್ರೀಧರ್ ಎಸ್, ನ್ಯಾಯಾಧೀಶರುಗಳಾದ ಸವಿತಾ ಕುಮಾರಿ, ಲತಾ ಕುಮಾರಿ, ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಶಿಲ್ಪಾ, ವಕೀಲರ ಸಂಘದ ಕಾರ್ಯದರ್ಶಿ ವೆಂಕಟೇಶ್, ಸಮಾನ ಮನಸ್ಕರ ಪ್ರಕೃತಿ ಸಂರಕ್ಷಣಾ ವೇದಿಕೆ ಸದಸ್ಯ ಕೆಎಸ್ ನಾರಾಯಣಸ್ವಾಮಿ, ಹೆಲ್ಮೆಟ್ ರಾಮಣ್ಣ, ಹೆನ್ರಿ ಪ್ರಸನ್ನ, ಗುಂಪು ಮರದ ಆನಂದ್, ನರ್ಮದಾರೆಡ್ಡಿ, ಇಬ್ರಾಹಿಂ ಖಲೀಲ್ ಮುಂತಾದವರು ಹಾಜರಿದ್ದರು.
ಎಷ್ಟೊಂದು ಜನ ವಾಹನವನ್ನು ಓಡಿಸ್ಬೇಕಾದ್ರೆ ಇದನ್ನೆಲ್ಲ ಫಾಲೋ ಮಾಡೋದೇ ಇಲ್ಲ. ಇದು ಟ್ರಾಫಿಕ್ ರೂಲ್ಸ್ ವೈಲೇಷನ್ ಆಗುತ್ತೆ. ಇದು ಟ್ರಾಫಿಕ್ ರೂಲ್ಸ್ ವೈಲೇಷನ್ ಆಗಿ ಫೈನ್ ಪೇಮೆಂಟ್ ನಿಮ್ಗೆ ಒಂದಂತ ಅಂತಂದ್ರೆ ನಿಮ್ಮ ಜೀವನ ನಿಲ್ಲೋದು. ಜೀವನ ಇಲ್ಲ ಅಂದ್ರೆ ಏನು ಮಾಡೋಕ್ಕಾಗಲ್ಲ. ಸೊ ಅದಕ್ಕೆ ಈ ರೂಲ್ಸ್, ಟ್ರಾಫಿಕ್ ರೂಲ್ಸ್ ನ ಪಾಲಿಸಿ. ಟ್ರಾಫಿಕ್ ರೂಲ್ಸ್ ಪಾಲಿಸಿದ್ರೆ ನಿಮಗೂ ಒಳ್ಳೇದು. ಆಮೇಲೆ ನಮ್ಮ ಪೊಲೀಸ್ ಇಲಾಖೆಯವರಿಗೆ ಅವರಿಗೆ ಅವರು ಕರ್ತವ್ಯ ಮಾಡ್ತಾ ಇರ್ತಾರೆ ನೋಡಿ, ಅವ್ರಿಗೂ ಕೂಡ ಅವ್ರ ಕರ್ತವ್ಯ ಸರಿಯಾಗಿ ನಿರ್ವಹಿಸೋದು ಕೂಡ ಸರಿಯಾಗುತ್ತೆ. ಸೊ ಇಷ್ಟೇ ಕೇಳ್ಕೊಳ್ಳೋದು ನಿಮ್ಮನ್ನೆಲ್ಲ, wear helmet and save your life. ಆಮೇಲೆ ಇನ್ನೊಂದೇನಪ್ಪ ಅಂದ್ರೆ, ಕಾರ್ ಓಡಿಸ್ಬೇಕಾದ್ರೆ ಸೀಟ್ ಬೆಲ್ಟ್ ಮಾತ್ರನೇ ಹಾಕೊಳ್ಳಿ. ಏನಾದ್ರೂ ಆಕ್ಸಿಡೆಂಟ್ ಆಗಿದೆ ಕೂಡ ಆಕ್ಸಿಡೆಂಟ್ ಇಂದ ನೀವು ಸ್ವಲ್ಪ ಚಿಕ್ಕ ಪುಟ್ಟ ಗಾಯದಿಂದ ಉಳಿಸ್ಕೋಬಹುದು, ನಿಮ್ಮ ಪ್ರಾಣಕ್ಕೆ ಯಾವುದೇ ತರ ತೊಂದರೆ ಆಗಲ್ಲ. ಇದು ನಾನು ಎಲ್ಲರಿಗೂ ಕೇಳ್ಕೊಳ್ಳೋದು. ಇವತ್ತಿನ ದಿನ ಹೋಟೆಲ್ ರಾಮಣ್ಣ ಅವರು 100 ಹೆಲ್ಮೆಟ್ ಅನ್ನು ವಿತರಣೆ ಮಾಡಿದ್ದಾರೆ ಸಾರ್ವಜನಿಕರಿಗೆ. ಅವ್ರದ್ದು ಒಂದೇ ಉದ್ದೇಶ, ಯಾಕಂದ್ರೆ ಅವರು ಹೇಳ್ಬೇಕು ಅಂದ್ರೆ ಅವರು ಸಾರ್ವಜನಿಕರಾಗಿದ್ದು ಉಚಿತಕ್ಕೆಲ್ಲ ಒಂದು ಹೆಲ್ಮೆಟ್ ಅಷ್ಟು ಕೊಡ್ಬೇಕಾದ್ರೆ ಅವ್ರ ಇಂಟೆನ್ಷನ್ಸ್ ನೋಡಿ, ಅವ್ರ ಜನನ ರಕ್ಷಿಸಕ್ಕೆ, ಅವ್ರು ವಾಹನ ಯಾರು ಓಡಿಸ್ತಾರಲ್ಲ ಅವ್ರ ಜೀವನ ರಕ್ಷಣೆ ಮಾಡಕ್ಕೋಸ್ಕರ ಈ ಹೆಲ್ಮೆಟ್ 100 ಹೆಲ್ಮೆಟ್ ಅವರು ವಿತರಣೆ ಮಾಡ್ತಾ ಇದ್ದಾರೆ.
ಮೈಕ್ ಹತ್ರ ಇಟ್ಕೊಳ್ಳಿ.
ಇದು ಅವ್ರ ಒಳ್ಳೆತನ. ಆಮೇಲೆ ನಮ್ಮ ಚಿಕ್ಕಬಳ್ಳಾಪುರಕ್ಕೆ ಇಂದವರು ಇವರು ಆಕ್ಚುಲಿ ಕಳೆದ 11 ವರ್ಷದಿಂದ ಈ ಹೆಲ್ಮೆಟ್ ವಿತರಣೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಅಂತ ಕೂಡ ಗೊತ್ತಾಯ್ತು. So, ಇವತ್ತು ಸಾರ್ವಜನಿಕರು ಮುಂದೆ ಬಂದ್ಕೊಂಡ್ರೆ ನಮ್ಮಲ್ಲಿ ಈ ತರ ಚಿಕ್ಕ ಪುಟ್ಟ ಏನಾದ್ರು ಆಕ್ಸಿಡೆಂಟ್ ಆದ್ರೂ ಕೂಡ ಅವ್ರು ಕೊಟ್ಟಿರೋ ಹೆಲ್ಮೆಟ್ ಇಂದ ಡೆಫಿನೆಟ್ ಆಗಿ ಎಷ್ಟೊಂದ್ ಜನ ಪ್ರಾಣನೂ ಕೂಡ ಉಳಿಯುತ್ತೆ. ಅವ್ರು ಯಾರು ಹಾಕೊಂಡಿದ್ದಾರೆ ಅವ್ರ ಪ್ರಾಣ ಕೂಡ ಉಳಿಯುತ್ತೆ. ಅದಕ್ಕೆ ಅವ್ರು ಕೊಟ್ಟು ಅವ್ರ ಉದ್ದೇಶ ಅಟ್ಲೀಸ್ಟ್ ಮಾಡ್ಕೊಂಡು, ನಾನು ಯಾರ್ಯಾರು ಹೆಲ್ಮೆಟ್ ಕಡೆಯಿಂದ ಸಿಕ್ಕಿರೋದಿಲ್ವೋ ಅಂತವ್ರು ಪ್ಲೀಸ್ ನೀವು ನಿಮ್ಮ ಸ್ವಂತ ಹಣದಿಂದ ಪರ್ಚೇಸ್ ಮಾಡ್ಕೊಂಡು ಹೆಲ್ಮೆಟ್ ಹಾಕೊಳ್ಳಿ. ಅದನ್ನ ಹೇಳಿ ನಾನು ಮಾತು ಮುಗಿಸ್ತೀನಿ.
ತುಂಬಾ
ಸಂಘದ ವತಿಯಿಂದ ವಂದನೆಗಳನ್ನು ತಿಳಿಸ್ತೇನೆ. ಹಾಗೂ ಎಲ್ಲರೂ ನಮ್ಮ ಹಿರಿಯರ ಹೇಳಿದಂತೆ ಪ್ರತಿದಿನ ಹೆಲ್ಮೆಟ್ ಅನ್ನು ಬಳಸಿ. ಇದರಿಂದ ನಿಮ್ಮ ಕುಟುಂಬ ಹಾಗೂ ನಿಮ್ಮ ಜೀವನ ಸುಖಮಯವಾಗಿರುತ್ತದೆ. ಈ ಒಂದು ಕ್ಷಣ ನಾವು ಹೆಲ್ಮೆಟ್ ಅನ್ನ ಧರಿಸಲು ಅಥವಾ ಏನು ನಿರ್ಲಕ್ಷ್ಯ ವಹಿಸಿದ ಸಂದರ್ಭದಲ್ಲಿ ಖಂಡಿತ ನಮ್ಮ ಕುಟುಂಬ ಅದರ ಒಂದು ದೊಡ್ಡ ಮೊತ್ತವನ್ನು ಭರಿಸ್ತದೆ. ಸೊ ಈ ರೀತಿಯಲ್ಲಿ ಈ ಒಂದು ಸ್ವಚ್ಛ ಏನು ಒಂದು ಎಲ್ಲರ ಒಂದು ಅವೇರ್ನೆಸ್ ಕಾರ್ಯಕ್ರಮ ಏನು ಇದನ್ನ ಎಲ್ಲರೂ ಒಂದು ಇವತ್ತಿನ ದಿನದ ಒಂದು ಸುಧಾರಣೆವಾಗಿರ್ತಕ್ಕಂಥ ಜೀವನದಲ್ಲಿ ನಡೆಸ್ಕೊಳ್ಬೇಕು. ಮತ್ತು ಮುಂದಿನ ದಿನಗಳಲ್ಲಿ ಎಲ್ಲರೂ ಸಹ ಈ ಕಾರ್ಯಕ್ರಮವನ್ನ, ಈ ತರ ಕಾರ್ಯಕ್ರಮಗಳನ್ನು ಎಲ್ಲರೂ ಮಾಡ್ಕೊಳ್ಬೇಕಂತ ಹೇಳ್ತಾ ನಾನು ಮಾತು ಮುಗಿಸ್ತೇನೆ.
ಈ ಜನವರಿ ಮಂತಲ್ಲಿ ರೋಡ್ ಸೇಫ್ಟಿ ಮಂತ್ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಅದೇ ವಿಚಾರ ಬಗ್ಗೆ ಬೇರೆ ಬೇರೆ ಪ್ರೋಗ್ರಾಮ್ಸ್ ಕೂಡ ಆಗಿದೆ. ಇವತ್ತು ಕೂಡ ರೆಸ್ಪೆಕ್ಟೆಡ್ PDG madam ಮತ್ತೆ ಎಲ್ಲ ಆನರೇಬಲ್ ಜಡ್ಜಸ್ ಜೊತೆಗೆ ನಾವು ಒಂದು ರ್ಯಾಲಿ ತರ ಮಾಡಿದ್ದೀವಿ. ಸೊ ಎಲ್ಲರಿಗೆ ಅದು ರೋಡ್ ವಿಚಾರ ಬಗ್ಗೆ, ಟ್ರಾಫಿಕ್ ರೂಲ್ಸ್ ವಿಚಾರ ಬಗ್ಗೆ ಒಂದು ಅವೇರ್ನೆಸ್ ಆಗುತ್ತೆ. ಅದು ನಮ್ಮ ವಿಚಾರ. ಸೊ ಇವತ್ತು ಹೋಟೆಲ್ ರಾಮಪ್ಪ ಅವರು ಇಂದ ಕೂಡ ಲಾಸ್ಟ್ 5 ವರ್ಷದಿಂದ ಅವರು ಮಾಡ್ತಾ ಇದ್ದಾರೆ. ಇವತ್ತು ಕೂಡ ಅವರು ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಹೆಲ್ಮೆಟ್ ಡಿಸ್ಟ್ರಿಬ್ಯೂಷನ್ ಮಾಡಿದ್ದಾರೆ. ಸೊ ನಮ್ಮೆಲ್ಲ ಕಡೆಯಿಂದ ಅವ್ರಿಗೆ ತುಂಬಾ ಧನ್ಯವಾದಗಳು. ತುಂಬಾ ಒಳ್ಳೆಯದು ಹೇಳಿದ್ದಾರೆ, ತುಂಬಾ ಒಳ್ಳೆಯದು ಹೇಳಿದ್ದಾರೆ. ಮತ್ತೆ ಎಷ್ಟು ಜನ ಮಕ್ಕಳು ಇದ್ದಾರೆ ಮತ್ತೆ ಪಬ್ಲಿಕ್ ಕೂಡ ನೋಡ್ತಾ ಇದ್ದಾರೆ. ಸೊ ಎಲ್ಲಾದ್ರೂ ಅಪ್ಲೈ ಮಾಡಿ ಕಡ್ಡಾಯವಾಗಿ ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡಬೇಕು. ಟ್ರಾಫಿಕ್ ರೂಲ್ಸ್ ನಾವು ಫಾಲೋ ಮಾಡದಿದ್ರು ಆಕ್ಸಿಡೆಂಟ್ಸ್ ಆಗಲಿ, ಬೇರೆ ಏನಾದರೂ ಸಮಸ್ಯೆ ಆಗ್ತಾ ಇದೆ, ಅದು ಎಲ್ಲ ಈಸಿ ಆಗುತ್ತೆ. So, ಅದೇ ನಮಗೆ ತುಂಬಾ ನಂಬಿಕೆ ಇದೆ ಈ ಪ್ರೋಗ್ರಾಮ್ ಆದ್ರೆ ಸ್ವಲ್ಪ ನಮ್ಮಲ್ಲಿ ರೆಫರೆನ್ಸ್ ಆಗುತ್ತೆ ಮತ್ತೆ ಎಲ್ಲರೂ ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡ್ತಾರೆ.